ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದ 8, 9, 10ನೇ ತರಗತಿಯ ಪಠ್ಯಪುಸ್ತಕಗಳಾದ ಇತಿಹಾಸ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಸಂವಿಧಾನ ಆಧಾರಿತ ಪ್ರಶ್ನೆಗಳ ಇಂದಿನ 7 ಭಾಗಗಳಲ್ಲಿ ಚರ್ಚೆ ಮಾಡಿದ್ದೇವೆ. ಇಂದಿನ ಭಾಗ 8ರಲ್ಲಿ ನಾವು 8ನೇ ತರಗತಿಯ ಸಂಪೂರ್ಣ ಅರ್ಥಶಾಸ್ತ್ರದಲ್ಲಿರುವಂತಹ ಬಹುಮುಖ್ಯ ಪ್ರಶ್ನೆಗಳನ್ನು ಇಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ಅದರಲ್ಲಿಯೂ ಅರ್ಥಶಾಸ್ತ್ರದಲ್ಲಿ ಅತಿ ಹೆಚ್ಚಾದ ಪ್ರಶ್ನೆಗಳಿರೋದ್ರಿಂದ ಇದರಲ್ಲಿ ಅರ್ಧ ಪ್ರಶ್ನೆಗಳು ಅಂದರೆ ಭಾಗ 1 ಅಂತ ಕನ್ಸಿಡರ್ ಮಾಡಿಕೊಂಡು ಅರ್ಧ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ಅಂತಂದರೆ ಭಾಗ 9ರಲ್ಲಿ ಸಂಪೂರ್ಣವಾದ ಅರ್ಥಶಾಸ್ತ್ರವನ್ನು ಕಂಪ್ಲೀಟಾಗಿ 8ನೇ ತರಗತಿಯದ್ದು ಎಷ್ಟಿದೆಯೋ ಅಷ್ಟನ್ನು ಮುಗಿಸ್ತಾ ಹೋಗೋಣ. ಸೊ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ಈಗ ಅರ್ಥಶಾಸ್ತ್ರದ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ರಾಜಕೀಯ ಎಂಬ ಪದವು ಗ್ರೀಕ್ ಪದದಿಂದ ಉತ್ಪತ್ತಿಗೊಂಡಿದ್ದು, ಸೊ ಅದು ಯಾವ ಪದ ಅಂತ ಕೇಳಿದರೆ ಆಯ್ಕೆ ಎ ರಿಪಬ್ಲಿಕ್, ಆಯ್ಕೆ ಬಿ ಪೊಲೀಸ್, ಆಯ್ಕೆ ಸಿ ಪಾಲಿಟಿಕ್ಸ್, ಆಯ್ಕೆ ಡಿ ಮೇಲಿನ ಯಾವುದು ಅಲ್ಲ. ಸೊ ಇಂದಿನ ಪ್ರಾಚೀನ ಗ್ರೀಕರು ರಾಜ್ಯದ ಸಮಸ್ತ ಚಟುವಟಿಕೆಗಳಿಗೂ ಅನ್ವಯಿಸಿ ಪಾಲಿಟಿಕ್ಸ್ ಅಥವಾ ರಾಜಕಾರಣ ಎಂಬ ಪದವನ್ನು ಬಳಸ್ತಾ ಇದ್ರು. ಈ ಪಾಲಿಟಿಕ್ಸ್ ಎಂಬ ಪದವು ನಗರ ರಾಜ್ಯ ಎಂಬ ಅರ್ಥವುಳ್ಳ ಮೂಲ ಗ್ರೀಕ್ ಪದವಾದ ಪೊಲೀಸ್ ಎಂಬ ಪದದಿಂದ ಹುಟ್ಟಿ ಬಂದಿದೆ. ಆದ್ದರಿಂದ ಆಯ್ಕೆ ಬಿ ಪೊಲೀಸ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗ್ರೀಕ್ನ ತತ್ವಜ್ಞಾನಿ ಸಾಕ್ರೆಟಿಸ್ನ ಶಿಷ್ಯ ಯಾರು ಅಂತ ಕೇಳಿದರೆ ಆಯ್ಕೆ ಎ ಪ್ಲೇಟೋ, ಆಯ್ಕೆ ಬಿ ಅರಿಸ್ಟಾಟಲ್, ಆಯ್ಕೆ ಸಿ ಕೌಟಿಲ್ಯ, ಆಯ್ಕೆ ಡಿ ಅಲೆಕ್ಸಾಂಡರ್. ಸೊ ಗ್ರೀಕ್ ತತ್ವಜ್ಞಾನಿಯಾದ ಸಾಕ್ರೆಟಿಸ್ನ ಶಿಷ್ಯ ಪ್ಲೇಟೋ. ಸೊ ಇವರಿಬ್ಬರೂ ಸಹ ರಾಜ್ಯಶಾಸ್ತ್ರದ ಚಿಂತಕರಾಗಿರ್ತಾರೆ. ಅದರಲ್ಲಿ ಪ್ಲೇಟೋ ತನ್ನ ರಿಪಬ್ಲಿಕ್ ಎಂಬ ಮಹಾಕೃತಿಯಲ್ಲಿ ಪ್ರಥಮ ಬಾರಿಗೆ ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಚರ್ಚೆ ಮಾಡಿರ್ತಾನೆ. ಆದ್ದರಿಂದ ಇವರಿಬ್ಬರೂ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಮಹಾನ್ ಚಿಂತಕರಾಗಿದ್ದಾರೆ. ಸೊ ಪ್ರಸ್ತುತ ಪ್ರಶ್ನೆಯ ಗ್ರೀಕ್ ತತ್ವಜ್ಞಾನಿ ಸಾಕ್ರೆಟಿಸ್ನ ಶಿಷ್ಯ ಪ್ಲೇಟೋ. ಮುಂದಿನ ಪ್ರಶ್ನೆ, ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನು ಕುರಿತು ರಚಿಸಿದ ಕೃತಿ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ರಿಪಬ್ಲಿಕ್, ಆಯ್ಕೆ ಬಿ ಪಾಲಿಟಿಕ್ಸ್, ಆಯ್ಕೆ ಸಿ ಅರ್ಥಶಾಸ್ತ್ರ, ಆಯ್ಕೆ ಡಿ ಮೇಲಿನ ಯಾವ ಕೃತಿಯೂ ಅಲ್ಲ. ಸೊ ರಿಪಬ್ಲಿಕ್, ಪಾಲಿಟಿಕ್ಸ್, ಅರ್ಥಶಾಸ್ತ್ರ ಇವೆಲ್ಲವೂ ರಾಜ್ಯಶಾಸ್ತ್ರದ ಬಗ್ಗೆ ತಿಳಿಸುವಂತಹ ಕೃತಿಗಳೇ. ಆದರೆ ಇವರಲ್ಲಿ ರಿಪಬ್ಲಿಕ್ ಎನ್ನುವಂಥದ್ದನ್ನು ಬರೆದಿರೋದು ನಾನು ಈಗಾಗಲೇ ಹೇಳ್ದಂಗೆ ಪ್ಲೇಟೋ ಬರೆದಿರೋದು. ಸೊ ಪಾಲಿಟಿಕ್ಸ್ ಎಂಬ ಗ್ರಂಥವನ್ನು ಅರಿಸ್ಟಾಟಲ್ ಬರೆದಿದ್ದಾರೆ, ಹಾಗೆ ಅರ್ಥಶಾಸ್ತ್ರ ಎನ್ನುವ ಗ್ರಂಥವನ್ನು ಕೌಟಿಲ್ಯ ಅವರು ಬರೆದಿದ್ದಾರೆ. ಸೊ ಅದರಿಂದ ಅರಿಸ್ಟಾಟಲ್ ಬರೆದಿರುವಂಥದ್ದು ಪಾಲಿಟಿಕ್ಸ್, ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗೆಯೇ ಅರಿಸ್ಟಾಟಲ್ರಿಗೆ ರಾಜ್ಯಶಾಸ್ತ್ರದ ಪಿತಾಮಹ ಎಂದು ಸಹ ಕರೀತಾರೆ. ಏನಕ್ಕಂತಂದ್ರೆ ಅರಿಸ್ಟಾಟಲ್ರು ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಕ್ರಮಬದ್ಧವಾಗಿ ರಾಜ್ಯಶಾಸ್ತ್ರಕ್ಕೆ ತಳಪಾಯ ಹಾಕಿದ ಪ್ರಥಮ ಚಿಂತಕರಾಗಿದ್ದಾರೆ. ಆದ್ದರಿಂದ ಅವರನ್ನ ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಸಹ ಕರೀತಾರೆ. ಮುಂದಿನ ಪ್ರಶ್ನೆ, ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿ ವಾಸವಿದ್ದ ಜನರನ್ನ ಏನೆಂದು ಕರೆಯಲಾಗುತ್ತಿತ್ತು ಅಂತ ಕೇಳಿದರೆ ಆಯ್ಕೆ ಎ ಪ್ರಜೆಗಳು, ಆಯ್ಕೆ ಬಿ ಪ್ರಭುಗಳು, ಆಯ್ಕೆ ಸಿ ಪೌರರು, ಆಯ್ಕೆ ಡಿ ಗುಲಾಮರು. ಅಂದರೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿದ್ದಂಥ ಜನರನ್ನ ಏನಂತ ಕರೆಯಲಾಗ್ತಿತ್ತು ಅಂತ ಕೇಳಿರೋ ಪ್ರಶ್ನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ಪ್ರಜೆಗಳು. 1947ಕ್ಕಿಂತ ಮುಂಚೆ ನಾವೆಲ್ಲ ಬ್ರಿಟಿಷರ ಆಳ್ವಿಕೆಯಲ್ಲಿದ್ದರಿಂದ ನಾವೆಲ್ಲ ಕೇವಲ ಪ್ರಜೆಗಳಾಗಿದ್ದವಷ್ಟೇ. ತದನಂತರ ನಾವು ಭಾರತೀಯ ಪೌರರಾದೆವು. ಸೊ ಅದರಿಂದ ಆಯ್ಕೆ ಎ ಪ್ರಜೆಗಳು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ 1947, ಆಯ್ಕೆ ಬಿ 1948, ಆಯ್ಕೆ ಸಿ 1950, ಆಯ್ಕೆ ಡಿ 1955. ಸೊ ಭಾರತದಲ್ಲಿ ಪೌರತ್ವ ಕಾಯ್ದೆ ಜಾರಿಗೆ ಬಂದಂಥ ವರ್ಷ 1955 ಆಗಿದೆ. ಆದ್ದರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ. ಭಾರತದಲ್ಲಿ ಈ ಕಾಯ್ದೆನ ಏನಕ್ಕೆ ಜಾರಿಗೆ ತಂದರು ಅಂತಂದರೆ, ಈ ಕಾಯ್ದೆ ಪೌರತ್ವ ಪಡೆಯುವ ಮತ್ತು ಕಳೆದುಕೊಳ್ಳುವ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ನೀಡುತ್ತೆ. ಸೊ ಈ ಕಾಯ್ದೆಯನ್ನು ಪುನಃ 1986ರಲ್ಲಿ ಮತ್ತೆ ತಿದ್ದುಪಡಿ ಮಾಡಲಾಗುತ್ತೆ. ಆ ತಿದ್ದುಪಡಿಯಲ್ಲಿ ಪೌರತ್ವ ಪಡೆಯುವ ನಿಯಮಗಳನ್ನು ಬಹು ಕಟ್ಟುನಿಟ್ಟಾಗಿ ರೂಪಿಸ್ತಾರೆ. ಈ ತಿದ್ದುಪಡಿಯ ಪ್ರಕಾರ ಭಾರತದಲ್ಲಿ 5 ರೀತಿಯಾಗಿ ಪೌರತ್ವವನ್ನು ಪಡೆದುಕೊಳ್ಬಹುದಾಗಿದೆ. ಒಂದು ಜನ್ಮದತ್ತ ಪೌರತ್ವ, ಅಂದರೆ ಸಿಟಿಜನ್ಶಿಪ್ ಬೈ ಬರ್ತ್ ಅಂತ. ಇನ್ನೊಂದು ರಕ್ತ ಸಂಬಂಧ, ಸಿಟಿಜನ್ಶಿಪ್ ಬೈ ಡಿಸೆಂಟ್ ಅಥವಾ ಅದನ್ನ ಅನುವಂಶಿಕ ಪೌರತ್ವ ಅಂತಲೂ ಕರೀತಾರೆ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ 26ನೇ ಜನವರಿ 1950ರ ನಂತರದಲ್ಲಿ ವಿದೇಶದಲ್ಲಿ ಹುಟ್ಟಿದ್ದು, ಆ ಸಮಯದಲ್ಲಿ ಆ ವ್ಯಕ್ತಿಯ ತಂದೆ ತಾಯಿ ಭಾರತದ ಪೌರತ್ವನಾಗಿದ್ದರೆ ಅವನು ಕೂಡ ಭಾರತೀಯ ಪೌರತ್ವವನ್ನು ಪಡೆಯಬಹುದಾಗಿದೆ. ತದನಂತರ ಮೂರನೇದಾಗಿ ನೋಂದಣಿ ಪೌರತ್ವ, ಸಿಟಿಜನ್ಶಿಪ್ ಬೈ ರಿಜಿಸ್ಟ್ರೇಷನ್. ತದನಂತರ ಸಹಜ ಪೌರತ್ವ, ಸಿಟಿಜನ್ಶಿಪ್ ಬೈ ನ್ಯಾಚುರಲೈಸೇಷನ್. ತದನಂತರ ನೂತನ ಭೂಪ್ರದೇಶದ ಸೇರ್ಪಡೆಯಿಂದ ಪೌರತ್ವ, ಅಂದರೆ by incorporation of new territory. ಯಾವುದಾದರೂ ಒಂದು ನೂತನ ಭೂಪ್ರದೇಶವು ಭಾರತಕ್ಕೆ ಸೇರ್ಪಡೆಯಾದರೆ ಆ ಭೂಪ್ರದೇಶದಲ್ಲಿರುವಂಥ ಎಲ್ಲ ಜನರು ಸಹ ಭಾರತ ಸರ್ಕಾರದಲ್ಲಿ ಪೌರತ್ವವನ್ನು ಪಡೆದುಕೊಳ್ಳೋದಕ್ಕೆ ಸಮರ್ಥರಾಗಿರ್ತಾರೆ. ಸೊ ಇದಿಷ್ಟು ಸಹ ಭಾರತದಲ್ಲಿ ಪೌರತ್ವವನ್ನು ಪಡೆದುಕೊಳ್ಳುವಂತಹ ವಿಧಾನಗಳಾಗಿದ್ದಾವೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳಲ್ಲಿ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದರೆ, ಆಯ್ಕೆ ಎ ಪರಿತ್ಯಾಗ, ಆಯ್ಕೆ ಡಿ ಅಂತ್ಯಗೊಳ್ಳುವಿಕೆ, ಆಯ್ಕೆ ಸಿ ಪದಚ್ಯುತಿ, ಆಯ್ಕೆ ಡಿ ರಕ್ತ ಸಂಬಂಧ. ಸೊ ನಾನು ಈಗಾಗಲೇ ಹೇಳಿದಂತೆ ಭಾರತದಲ್ಲಿ ಪೌರತ್ವವನ್ನು ಪಡೆಯಲು ರಕ್ತ ಸಂಬಂಧವು ಒಂದು ಕಾರಣ. ಆದ್ದರಿಂದ ಇದಕ್ಕೆ ರಕ್ತ ಸಂಬಂಧ ಎಂಬುದು ತಪ್ಪಾಗಿದೆ. ಉಳಿದಂತಹ ಪರಿತ್ಯಾಗ ಅಂತಂದರೆ ರಿನೌನ್ಸಿಯೇಷನ್, ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವ ಪಡೆದರೆ ಸ್ವಇಚ್ಛೆಯಿಂದ ನೋಂದಣಿ ಮುಖಾಂತರ ಪ್ರಕಟಿಸಿ ಭಾರತದ ಪೌರತ್ವವನ್ನು ತ್ಯಾಗ ಮಾಡ್ಬೋದು, ಅದನ್ನ ರಿನೌನ್ಸಿಯೇಷನ್ ಅಂತ ಕರೀತಾರೆ. ತದನಂತರ ಇರುವಂತಹ ಅಂತ್ಯಗೊಳ್ಳುವಿಕೆ, ಟರ್ಮಿನೇಷನ್ ಅಂತಂದರೆ ಭಾರತದ ಯಾವುದೇ ಪೌರನೊಬ್ಬ ವಿದೇಶವೊಂದರ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವನ್ನು ಅಂತ್ಯಗೊಳಿಸಬಹುದು. ತದನಂತರ ಮೂರನೇದಾಗಿರುವಂತಹ ಪದಚ್ಯುತಿ ಅಂದರೆ ಬೈ ಡಿಪ್ರಿವೇಷನ್ ಅಂತ. ಸೊ ಯಾರಾದರೂ ವ್ಯಕ್ತಿಯೊಬ್ಬ ವಂಚನೆಯ ಮೂಲಕ ಭಾರತದ ಪೌರತ್ವವನ್ನು ಹೊಂದಿದ್ರೆ, ಅವನು ಅಥವಾ ಅವಳನ್ನು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರೆ ಅಥವಾ ಭಾರತದ ಸಂವಿಧಾನಕ್ಕೆ ಅವಿಧೇಯನಾಗಿ ನಡೆದುಕೊಂಡ್ರೆ ಅಂಥವರನ್ನು ಭಾರತ ಸರ್ಕಾರವು ಪೌರತ್ವದಿಂದ ರದ್ದು ಮಾಡುತ್ತೆ. ಸೊ ಇವು ಮೂರು ಸಹ ಭಾರತದ ಪೌರತ್ವವನ್ನು ಕಳೆದುಕೊಳ್ಳುವಂತಹ ವಿಧಾನಗಳಾಗಿದ್ದಾವೆ. ಮುಂದಿನ ಪ್ರಶ್ನೆ, ಡೆಮಾಕ್ರಸಿ ಎಂಬ ಪದದ ಅರ್ಥವೇನು ಅಂತ ಕೇಳಿದರೆ, ಆಯ್ಕೆ ಎ ರಾಜಪ್ರಭುತ್ವ, ಆಯ್ಕೆ ಬಿ ಜನರ ಆಡಳಿತ, ಆಯ್ಕೆ ಸಿ ಸರ್ಕಾರ ಆಡಳಿತ, ಆಯ್ಕೆ ಡಿ ಸೈನಿಕ ಸರ್ವಾಧಿಕಾರಿ. ಸೊ ಡೆಮಾಕ್ರಸಿ ಅಂತಂದರೆ ಜನರ ಆಡಳಿತ ಅಂತ ಅರ್ಥ. ಆದ್ದರಿಂದ ಆಯ್ಕೆ ಬಿ ಜನರ ಆಡಳಿತ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಜನರಿಂದ ಜನರಿಗಾಗಿ ಮತ್ತು ಜನರಿಗೋಸ್ಕರ ರಚಿತಗೊಂಡ ಸರ್ಕಾರ ಎಂದು ಪ್ರಜಾಪ್ರಭುತ್ವವನ್ನು ವ್ಯಾಖ್ಯಾನಿಸಿದವರು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಸಾಕ್ರೆಟಿಸ್, ಆಯ್ಕೆ ಬಿ ಅಬ್ರಹಾಂ ಲಿಂಕನ್, ಆಯ್ಕೆ ಸಿ ಮಹಾತ್ಮ ಗಾಂಧೀಜಿ, ಆಯ್ಕೆ ಡಿ ನೆಲ್ಸನ್ ಮಂಡೇಲಾ.
ಸೊ ಜನರಿಂದ ಜನರಿಗಾಗಿ ಮತ್ತು ಜನರಿಗೋಸ್ಕರ ರಚಿತಗೊಂಡ ಸರ್ಕಾರ ಅಂತ ಪ್ರಜಾಪ್ರಭುತ್ವವನ್ನು ವ್ಯಾಖ್ಯಾನಿಸಿದವರು ಮಾಜಿ ಅಮೆರಿಕದ ಅಧ್ಯಕ್ಷರಾಗಿದ್ದಂತಹ ಅಬ್ರಹಾಂ ಲಿಂಕನ್ ರವರು. ಅದರಿಂದ ಆಯ್ಕೆ ಬಿ ಅಬ್ರಹಾಂ ಲಿಂಕನ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ರಾಜ ಅಥವಾ ಅರಸ ಸರ್ಕಾರದ ಅಧಿಪತಿಯನ್ನು ಹೊಂದಿದ್ದರೆ ಅದು ಯಾವ ಪ್ರಭುತ್ವ ಎಂದು ಕರೆಯಲಾಗುತ್ತದೆ ಅಂತ ಕೇಳಿದರೆ, ಆಯ್ಕೆ ಎ ರಾಜಪ್ರಭುತ್ವ, ಆಯ್ಕೆ ಬಿ ಸರ್ವಾಧಿಕಾರತ್ವ, ಆಯ್ಕೆ ಸಿ ಸೈನಿಕ ಸರ್ವಾಧಿಕಾರತ್ವ, ಆಯ್ಕೆ ಡಿ ಕಮ್ಯುನಿಸ್ಟ್ ಸರ್ಕಾರ. ಸೊ ಹೆಸರಿನಲ್ಲೇ ಇದೆ, ರಾಜ ಅಥವಾ ಅರಸ ಸರ್ಕಾರದ ಅಧಿಪತಿ ಆದರೆ ಅದನ್ನು ನಾವು ರಾಜಪ್ರಭುತ್ವ ಅಂತ ಕರಿತೇವೆ. ಅದೇ ರೀತಿಯಾಗಿ ಸರ್ವಾಧಿಕಾರತ್ವ ಅಂತಂದರೆ ಈಗ ಜರ್ಮನಿಯ ಅಡಾಲ್ಫ್ ಹಿಟ್ಲರು, ಇಟಲಿಯ ಮುಸೊಲಿನಿಯವರು, ಸೊ ಇವರೆಲ್ಲರೂ ಸಹ ಸರ್ವಾಧಿಕಾರತ್ವವನ್ನು ಹೊಂದಿದ್ರು. ಅದೇ ರೀತಿಯಾಗಿ ಸೈನಿಕ ಸರ್ವಾಧಿಕಾರತ್ವ ಅಂತಂದರೆ ಇಲ್ಲಿ ಸರ್ಕಾರದ ರಾಜಕೀಯ ಅಧಿಕಾರವು ಸೈನ್ಯದ ಉನ್ನತ ಅಧಿಕಾರಿ ಕೈಯಲ್ಲಿರುತ್ತದೆ. ಸೊ ಈ ರೀತಿಯಾಗಿ ಪಾಕಿಸ್ತಾನದಲ್ಲಿ ಹಿಂದೆ ಸೈನಿಕ ಸರ್ಕಾರದ ಆಡಳಿತ ಇತ್ತು ಎಂಬುದು ಇದಕ್ಕೆ ಉದಾಹರಣೆಯಾಗಿದೆ. ಹಾಗೆಯೇ ಕಮ್ಯುನಿಸ್ಟ್ ಸರ್ಕಾರ ಅಂತಂದ್ರೆ ಇಂತಹ ಸರ್ಕಾರದಲ್ಲಿ ಜನರಿಗೆ ನಿರ್ಬಂಧಿತವಾದ ಸ್ವಾತಂತ್ರ್ಯ ಇರುತ್ತೆ. ಸೊ ಈ ರೀತಿಯಾದನ್ನ ಚೀನಾ, ಉತ್ತರ ಕೊರಿಯಾ, ಕ್ಯೂಬಾ ದೇಶಗಳಲ್ಲಿ ಈ ರೀತಿಯ ಸರ್ಕಾರಗಳು ನಡೆಸ್ತಾರೆ. ಹಾಗಾದರೆ ರಾಜಪ್ರಭುತ್ವ ಇಂದಿಗೂ ಯಾವ ದೇಶದಲ್ಲಿ ಆಡಳಿತದಲ್ಲಿ ಇದೆ ಎಂಬುದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಮುಂದಿನ ಪ್ರಶ್ನೆ, ಭಾರತ ಯಾವ ರೀತಿಯ ಪ್ರಜಾಪ್ರಭುತ್ವವನ್ನು ಹೊಂದಿದೆ ಅಂತ ಕೇಳಿದರೆ, ಆಯ್ಕೆ ಎ ಪ್ರತ್ಯಕ್ಷ ಪ್ರಜಾಪ್ರಭುತ್ವ, ಆಯ್ಕೆ ಬಿ ನೈಜ ಪ್ರಜಾಪ್ರಭುತ್ವ, ಆಯ್ಕೆ ಸಿ ಪರೋಕ್ಷ ಪ್ರಜಾಪ್ರಭುತ್ವ, ಆಯ್ಕೆ ಡಿ ಸರ್ವಾಧಿಕಾರತ್ವ. ಸೊ ಭಾರತವು ಪರೋಕ್ಷ ಪ್ರಜಾಪ್ರಭುತ್ವವನ್ನು ಹೊಂದಿದೆ. ಆದ್ದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗಾದರೆ ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಮತ್ತು ಪರೋಕ್ಷ ಪ್ರಜಾಪ್ರಭುತ್ವ ಅಂದರೆ ಏನಂತಂದರೆ, ಪ್ರತ್ಯಕ್ಷ ಪ್ರಜಾಪ್ರಭುತ್ವ ಅಂತಂದರೆ ಈ ಪ್ರಕಾರದ ಸರ್ಕಾರದಲ್ಲಿ ಜನರು ತಮ್ಮದೇ ಸರ್ಕಾರವನ್ನು ಚುನಾವಣೆ ಮೂಲಕ ರಚನೆ ಮಾಡಿಕೊಂಡು ಅವರ ಪ್ರಗತಿಗೆ ಅವರೇ ಸಹಕಾರಿಯಾಗ್ತಾರೆ. ಆದರೆ ಪರೋಕ್ಷ ಪ್ರಜಾಪ್ರಭುತ್ವದಲ್ಲಿ ಈ ರೀತಿಯಾಗಿ ನಡ್ಸೋಕ್ಕಾಗೋದಿಲ್ಲ. ಏನಕ್ಕೆ ಅಂತಂದರೆ, ಈಗ ಉದಾಹರಣೆಗೆ ಭಾರತ, ಅಮೆರಿಕ ಸಂಯುಕ್ತ ಸಂಸ್ಥಾನಗಳಂತದಲ್ಲಿ ಅಲ್ಲಿ ಜನಸಂಖ್ಯೆ ಹೆಚ್ಚು. ಅವಾಗ ಏನು ಮಾಡ್ತಾರೆ, ಅಲ್ಲಿನ ಜನರು ತಮ್ಮ ಪ್ರತಿನಿಧಿಯನ್ನು ಆವರ್ತಿತ ಚುನಾವಣೆಗಳಲ್ಲಿ ಚುನಾಯಿಸಿ ಶಾಸನ ಸಭೆಗಳಿಗೆ ಕಳಿಸ್ಕೊಡ್ತಾರೆ. ಚುನಾಯಿತಗೊಂಡ ಈ ಸದಸ್ಯರು ಶಾಸನಗಳನ್ನು ಮತ್ತು ಕಾನೂನುಗಳನ್ನು ರೂಪಿಸಿಕೊಂಡು ಆಡಳಿತ ನಿರ್ವಹಣೆ ಮಾಡ್ತಾರೆ. ಸೊ ಈ ರೀತಿಯಾದಂಥ ಪ್ರಜಾಪ್ರಭುತ್ವವನ್ನು ನಮ್ಮ ಭಾರತ ಸರ್ಕಾರ ಹೊಂದಿದೆ. ಆದ್ದರಿಂದ ಆಯ್ಕೆ ಸಿ ಪರೋಕ್ಷ ಪ್ರಜಾಪ್ರಭುತ್ವ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, EPIC ಇದು ಚುನಾವಣೆಗೆ ಸಂಬಂಧಿಸಿದಾಗಿದ್ದು ಇದರ ವಿಸ್ತೃತ ರೂಪವೇನು ಅಂತ ಕೇಳಿದ್ದಾರೆ. ವೀಕ್ಷಕರು, ಇದಕ್ಕೆ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಉತ್ತರವನ್ನು ತಿಳಿಸ್ಕೊಡ್ತೇನೆ. ಸೊ ಇದಿಷ್ಟು ಭಾಗ 8ರ ಮಾಹಿತಿ ಆಗಿದ್ದು, ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇದು ಕೇವಲ 8ನೇ ತರಗತಿ ಅರ್ಥಶಾಸ್ತ್ರದ ಮೊದಲ ಅರ್ಧ ಭಾಗವಾಗಿದ್ದು, ಉಳಿದ ಅರ್ಧ ಭಾಗವನ್ನು ಭಾಗ 9ರಲ್ಲಿ ನೋಡೋಣ ಅಂತ ಹೇಳ್ತಾ, ವೀಕ್ಷಕರಿಂದ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.